ಬನ್ನೇರುಘಟ್ಟ ರಸ್ತೆಯ ಬಿಟಿಎಂ ಲೇಔಟ್ ಸೆಕೆಂಡ್ ಸ್ಟೇಜ್ನಲ್ಲಿ ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಚೇರ್ಮನ್ ರಾಜಶೇಖರ್ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಜಯನಗರ ಶಾಸಕ ರಾಮಮೂರ್ತಿರವರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ರಾಮಮೂರ್ತಿರವರು ಮಾತನಾಡಿ, ಡಾಕ್ಟರ್ ರಾಜಶೇಖರ್ ರವರು ಉದ್ಯಮಿಗಳಾಗಿ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ ಎಂದು ಅವರ ಬಗ್ಗೆ ಕೊಂಡಾಡಿದರು. ಚಿರಾಗ್ ಹಾಸ್ಪಿಟಲ್ನಲ್ಲಿ ಮೆಡಿಕಲ್ ಸ್ಟೋರ್ಗೆ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಚಂದ್ರಿಕಾರವರು ಚಾಲನೆ ನೀಡಿ, ಕನ್ನಡ ಭಾಷೆ ಮಾತಾಡುವುದೇ ಬಹಳ ಖುಷಿ ಎಂದು ಹೇಳಿದರು. ನೂರಾರು ಆಟೋ ಚಾಲಕರಿಗೆ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ದರು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ.
ಗಿಡವನ್ನು ಬೆಳೆಸಬೇಕು, ಗಿಡವನ್ನು ಉಳಿಸಬೇಕು. ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮ ಕೂಡ ನಮ್ಮನ್ನು ಕರೆದಿದ್ದಾರೆ. ಅಂದ್ರೆ ಬರೀ ವ್ಯಾಪಾರ ಮಾಡೋದೇ ಒಂದು ದೊಡ್ಡದಲ್ಲ, ಸಮಾಜ ಸೇವೆಯನ್ನ, ಚಟುವಟಿಕೆಯನ್ನ ಮಾಡಬೇಕು ಅಂತ ಇವತ್ತು ಏನು ಮನಸ್ಸು ಬರುತ್ತೆ, ಅದು ಕೂಡ ಒಂದು ಒಳ್ಳೆಯ ಒಂದು ಕಾರ್ಯ. ಆ ದೃಷ್ಟಿಯಿಂದ ಇವತ್ತು ರಾಜ್ಯೋತ್ಸವವನ್ನು ಇವತ್ತು ಈ ಹಾಸ್ಪಿಟಲ್ ಮಾಡ್ತಾ ಇದ್ದಾರೆ. ರಾಜ್ಯೋತ್ಸವ ಅಂದ್ರೆ ಬರೀ ನವೆಂಬರ್ ತಿಂಗಳು. ನಿಜಾನಂದ್ ಅವರು ಹೇಳ್ತಾರೆ, ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅಂತ. ಭುವನೇಶ್ವರಿಗೆ ಯಾವತ್ತೂ ನಿತ್ಯದ ಉತ್ಸವ ಆಗಬೇಕು. ನಿತ್ಯದ ಉತ್ಸವ ಅಂದ್ರೆ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲಿ ವ್ಯವಹಾರ ಮಾಡಬೇಕು, ಮನೆಯಲ್ಲಿ ಕನ್ನಡ ಮಾತಾಡಬೇಕು. ಅದೇ ತಾವು ರಾಜೇಶ್ವರಿಗೆ, ಭುವನೇಶ್ವರಿಗೆ ಕೊಟ್ಟಿರುವಂತಹ ಒಂದು ಪೂಜೆ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಧೀರ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ
ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಡಾಕ್ಟರ್ ರಾಜಶೇಖರ್ ಮೈಸೂರು ಅಂತ 40 ವರ್ಷಗಳಿಂದ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ 30 ವರ್ಷಗಳಿಂದ ಚಿರಾಗ್ ಆಸ್ಪತ್ರೆ ಜೆಪಿ ನಗರದಲ್ಲಿ ನಿರ್ವಹಿಸ್ತಾ ಇದ್ದೀನಿ. ಈಗ ಚಿರಾಗ್ ಗ್ಲೋಬಲ್ ಅಂತ ಬಿಟಿಎಂ ಸೆಕೆಂಡ್ ಸ್ಟೇಜ್ ಅಲ್ಲಿ ಶುರು ಮಾಡಿದ್ದೀವಿ. ಪ್ರಪಂಚದಲ್ಲೇ ಅತಿ ದೊಡ್ಡದಾದ ಗುದದ ರೋಗಗಳಿಗೆ ಚಿಕಿತ್ಸೆ ನೀಡುವ ಆಸ್ಪತ್ರೆ. ಕನ್ನಡಿಗರೆಲ್ಲರಿಗೂ ನನ್ನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದಿನ ದಿನ ನಾವು ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಅಂತ ಹೊಸದಾಗಿ ಶುರು ಮಾಡಿರೋ ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಆಟೋ ಚಾಲಕರುಗಳಿಗೆಲ್ಲ ಉಚಿತ ತಪಾಸಣೆ ಮತ್ತು ಅವರಿಂದ ಒಂದು ಮೆರವಣಿಗೆ ತರ ಎಲ್ಲ ಆಟೋಗಳು ಹೋಗಿ ಕನ್ನಡ ಧ್ವಜಗಳನ್ನೆಲ್ಲ ಕಡೆ ನಾವು ಅದನ್ನ ಇದು ಮಾಡೋಣ, ಮುಂದೆ ವರ್ಸೋಣ. ಈ ಕಾರ್ಯಕ್ರಮಕ್ಕೆ ಮುಖಂಡರಾದ ನಮ್ಮ ಜಯನಗರ MLA Shri CK Ramamurthy ಅವರು, ಆಮೇಲೆ ಎಲ್ಲರಿಗೂ ಗೊತ್ತಿರೋ ಮುಖಂಡರಾದ ಉಮಾಪತಿ ಅವರು ಇದಕ್ಕೆ ಬಂದು ಇದನ್ನೆಲ್ಲ ಫ್ಲಾಗ್ ಹಾಯ್ಸ್ಟ್ ಮಾಡೋದಕ್ಕೆ, ಧ್ವಜಾರೋಹಣಕ್ಕೆ ಎಲ್ಲ ಮಾಡೋದಕ್ಕೆ ಒಪ್ಪಿರೋದ್ರಿಂದ ನಮಗೆಲ್ಲ ತುಂಬಾ ಸಂತೋಷವಾಗಿದೆ. ನಮ್ಮ ಈ ಆಸ್ಪತ್ರೆಯನ್ನು 30 ವರ್ಷಗಳಿಂದ ನಂದು ಚಿರಾಗ್ ಆಸ್ಪತ್ರೆ ಅಂತ ಜೆಪಿ ನಗರಲ್ಲಿದೆ. ಚಿರಾಗ್ ಗ್ಲೋಬಲ್ ಅಂತ ಇದು ಹೊಸ ಆಸ್ಪತ್ರೆ. ಇದು ಮುಖ್ಯವಾಗಿ ಗುದ ರೋಗ ನಿವಾರಣೆಗಾಗಿ, ಗುದ ರೋಗದ ಟ್ರೀಟ್ಮೆಂಟ್ಗಾಗಿ ಮಾಡಿರೋ ಆಸ್ಪತ್ರೆ. ಇದನ್ನು ನಾನು ಪಬ್ಲಿಕ್ಗೆ, ಜನರಿಗೆ, ಜನಸಾಮಾನ್ಯರಿಗೋಸ್ಕರನು ಮಾಡಿದ್ದೀನಿ. ಇದರಲ್ಲಿ ಜನರಿಗೆಲ್ಲ ಸಹಾಯವಾಗಬೇಕು ಅಂತ ಇದನ್ನ ನಾನು ಸೊಸೈಟಿಗೆ, ನಮ್ಮ ಸಮಾಜಕ್ಕೆ ಇದನ್ನ ಅರ್ಪಿಸಿದ್ದೀನಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇದೆಲ್ಲ ಚೆನ್ನಾಗಿ ನಡಿಬೇಕು ಅಂತ ಆಶಿಸ್ತೀನಿ.
ನಾನು ಚಿರಾಗ್ ಗ್ಲೋಬಲ್ ಹಾಸ್ಪಿಟಲ್ ಕನ್ನಡ ರಾಜ್ಯೋತ್ಸವದ ಇದಾಗಿ ಬಂದಿದ್ದೀನಿ. ಇಲ್ಲಿ ನನಗೆ ನಾನು ಕನ್ನಡದವಳು ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರಿನಲ್ಲಿ. ನನಗೆ ಕರ್ನಾಟಕ ಅಂದ್ರೆ ತುಂಬಾ ಪ್ರೀತಿ, ತುಂಬಾ ಇಷ್ಟ. ನಾವು ಎಲ್ಲೆಲ್ಲಿ ಹೋದ್ರೂ ನಾವು ಕನ್ನಡಿಗರು. ನಾವು ಕನ್ನಡಿಗರು ಎಷ್ಟು ಮೇಲ್ ಬಂದಿದೀವಿ ಅಂದ್ರೆ ಪ್ರಪಂಚದ ಎಲ್ಲಾ ಭಾಗದಲ್ಲೂ ಇದೀವಿ. ಅದ್ ನಡವಳಿಕೆಯಲ್ಲೇ ಬೇರೆ ತರ ನಮ್ಮ ಕರ್ನಾಟಕದವರು. ಅದೊಂಥರ ಇದಾಗೆ ಹ್ಯುಮಿಲಿಟಿ ಇಟ್ಕೊಂಡು ವರ್ತಿಸ್ತೀವಿ. ಅದನ್ನ ಎಲ್ಲರೂ ಇದ್ ಮಾಡ್ತಾರೆ.
ರೆಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ ನಾನು ಕನ್ನಡದವಳು ಅಂತ ಹೇಳ್ಕೊಳ್ಳೋಕ್ಕೆ. ನಂಗೆ ತುಂಬ ಚೆನ್ನಾಗಿ ಕನ್ನಡ ಬರೋದಿಲ್ಲ ಅಂದ್ರೂ ನಂಗೆ ಇವಾಗ ಇತ್ತೀಚೆಗೆ ಕನ್ನಡ ಕಲ್ತ್ಕೋಬೇಕಿನ್ನ ಜಾಸ್ತಿ ಅಂತ ತುಂಬ ಉತ್ಸಾಹ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಇತ್ತೀಚೆಗೆ ಕನ್ನಡ ಡಿಕ್ಷನರಿ ಇಟ್ಕೊಂಡು ಅದರೊಳಗೆ ನೋಡ್ಕೋತಾ ಇರ್ತೀನಿ ಕೆಲವೊಮ್ಮೆ. ನಾನು ಇಷ್ಟು ದಿವಸ ಓದು ಇದು ಅನ್ನೋದ್ರೊಳಗೆ ತುಂಬ ಚೆನ್ನಾಗಿ ಕನ್ನಡ ಕಲ್ತಿರ್ಲಿಲ್ಲ. ಇವಾಗ ತುಂಬ ಕನ್ನಡ ಕಲಿಯೋಕೆ ತುಂಬ ಇಷ್ಟ. ಒಂದೊಂದು ಹಾಡ್ದು ಅರ್ಥ ಗೊತ್ತಿಲ್ಲದೆ ನನಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಎಲ್ಲ ತಿಳ್ಕೊಂಡು ತಿಳ್ಕೊಂಡು ಆದಷ್ಟು ಮಾಡೋಣ ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಕನ್ನಡ ಮುಂದೆ ಬರಲಿ ಅಂತ ನಂಗೆ ತುಂಬ ಇಷ್ಟ. ಕನ್ನಡ ಅನ್ನೋದು ಒಂದು ಒಳ್ಳೆ ಭಾಷೆ. ಎಲ್ಲೇ ಇರು, ಹೇಗೆ ಇರು, ನೀ ಕನ್ನಡವಾಗಿರು ಅನ್ನೋದು ಎಷ್ಟು ಒಳ್ಳೆ ಇದು ಉತ್ತಮವಾದ ಹೇಳಿಕೆ ಅಂತ ನಂಗೆ ತುಂಬ ಖುಷಿ ಆಗುತ್ತೆ ಹೇಳೋದಕ್ಕೆ.